ಬೇಕೇ ಬೇಕು, ಏನೇ ಬರಲಿ, ಏನೇ ಬರಲಿ.
One by one ನಾವು ಖಂಡಿತ ಅಲ್ಲ, ಎಲ್ಲಾನು ಹೇಳ್ತೀನಿ, ಒಂದ್ ನಿಮಿಷ. One by one, one by one ನಾವು ಸಾರ್ಟ್ ಔಟ್ ಮಾಡಿಬಿಟ್ಟು ಅಲ್ಲ,
ಒಂದ್ ನಿಮಿಷ ನಿಮಿಷ ಹೇಳ್ತಾರೆ.
4 ದಿವಸದಿಂದ ಮಾಡಿದ್ದೀರಾ, ನಿಮಗೂ ಲಾಸು, ಕಂಪನಿಗೂ ಲಾಸು, ಎಲ್ಲರಿಗೂ ಲಾಸು. ನಮ್ಮ ಹೆಸರು, ಕಂಪನಿ ಹೆಸರು ಕೆಟ್ಟೋಗುತ್ತೆ. ದಯವಿಟ್ಟು ಸ್ಟ್ರೈಕ್ ವಿತ್ಡ್ರಾ ಮಾಡ್ಕೊಂಡು ಇಮಿಡಿಯೇಟ್ ಆಗಿ ಕೆಲಸಕ್ಕೆ ನಿಮ್ಮ ಹೋಗಿ. ನಿಮ್ದು ಎಲ್ಲರೂ ಏನೇನು ಬೇಡಿಕೆಗಳಿದೆ ಎಲ್ಲಾನು one by one sort out ಮಾಡ್ಕೊಡ್ತೀವಿ.
ಆಯ್ತು, ಈಗ ನಮ್ಮ ಒಂದ್ ನಿಮಿಷ
ಮೋಸ ಆಗಲ್ಲ ಯಾರಿಗೂ. ನೀವು ಹೇಳ್ದಂಗೆ ಟಾರ್ಗೆಟ್ ಮಾಡೋದು ಆ ಥರ ಯಾವ್ದು ಇರಲ್ಲ. ನಾವು ಆಶ್ವಾಸನೆ ಕೊಡ್ತಿದ್ದೀವಿ.
ಇವಾಗ ನಿಮ್ಗೆಲ್ಲ ಒಪ್ಪಿಗೆ ಇದೆಯೇನಪ್ಪ?
ನೀವೇ
ಒಂದ್ ನಿಮಿಷ ನಿಮಿಷ ಕೇಳ್ತೀನಿ ಕೇಳ್ತೀನಿ ಕೇಳ್ತೀನಿ, ನಿಮ್ಮನ್ನೇ ವಿಚಾರಿಸ್ತಾ ಇದೀನಿ ಈಗ.
ಸರ್, ಈಗ ನಮ್ಮ ಅಲ್ಲ ಅಲ್ಲ
ಒಂದ್ ನಿಮಿಷ ನಿಮಿಷ ಬೈಲಿ ಮುಂದೆ ಬೈ, ಮುಂದೆ ಬಮ್ಮ ಇಲ್ಲಿ.
ಬಾ ಮುತ್ತೋಣ ಮುತ್ತೋಣ ಬಾಣ. ರೈಟಿಂಗ್ ಅಲ್ಲಿ ಇಷ್ಟು ಪರ್ಸೆಂಟೇಜ್, ಇಷ್ಟೇ ಪರ್ಸೆಂಟೇಜ್ ಮಾಡ್ಕೊಡ್ತೀನಿ ಅಂತ ಕೊಡ್ಲಿ.
ಹಾ,
ಪರ್ಸೆಂಟೇಜು ಇವಾಗ ಒಂದ್ ನಿಮಿಷ. ಇವತ್ತು ಗೌರ್ಮೆಂಟ್ ಹಾಲಿಡೇ ಇದೆ, ಕಾರ್ಮಿಕ ಇಲಾಖೆಗಳು ನಾವು ಸಂಪರ್ಕ ಮಾಡಕ್ಕಾಗಲ್ಲ. ಅವ್ರು ಏನ್ ಹೇಳ್ತಾರೆ, 3 ದಿನವರೆಗೂ ಟೈಮ್ ಕೇಳ್ತಿದಾರೆ. ಅವ್ರು ಮಾತಾಡಿ ನಿಮಗೆ ಮಂಗಳವಾರ ಮನವಿ ತಲುಪಿಸ್ತದೆ. ನಿಮ್ಗೆ ಮಾಹಿತಿ ಏನಿದೆ ಅದು ಕೊಡ್ತಾರೆ.
ಇವ್ರಾಲೆ ಟೈಮ್ ತಗೊಂಡಿದ್ದಾರೆ ಅಣ್ಣ, ಲೆಟರ್ ಕೊಡಿ.
ಅದನ್ನೇ ಒಂದು ಸ್ಟೇಟ್ಮೆಂಟ್ ತಗೋಬಿಡಿ ಇವ್ರಿಗೆ. ಹಾ,
ಈಗ ನವೀನ್, ಈಗ ಒಂದ್ ನಿಮಿಷ.
ಹೇಳ್ರಿ ಎಲ್ಲರೂ.
ಈಗ ಅವರು ಕಂಪನಿಯವ್ರು ಏನ್ ರಿಕ್ವೆಸ್ಟ್ ಮಾಡ್ತಾ ಇದಾರೆ ನಮ್ಮ ಕಾರ್ಮಿಕರಲ್ಲಿ, ನಾವು ನಿಮ್ ಎಲ್ಲಾ ಡಿಮ್ಯಾಂಡ್ಗಳನ್ನು ಹಂತ ಹಂತವಾಗಿ ಒಂದೊಂದೇ ಈಡೇರಿಸ್ತೀವಿ ಅಂತ ಹೇಳ್ತಿದ್ದಾರೆ. ನಮ್ಗೆ ಕಂಪ್ನಿಯವ್ರ ಮೇಲೆ ನಂಬಿಕೆ ಇದೆ, ವಿಶ್ವಾಸ ಇದೆ. ಹಾಗಂತ ನಾವು ಸುಮ್ನೆ ಬರೀ ಬಾಯಿ ಮಾತಲ್ಲಿ ನಾವು ಹೇಳಕ್ ತಯಾರಿಲ್ಲ.
ಹಾ,
ಖಂಡಿತವಾಗ್ಲೂ ನಮ್ಮ ನ್ಯೂಸ್ ಚಾನೆಲ್ ಅವರು ಇದ್ದಾರೆ, ಅವ್ರ ಮುಂದೆ ನಿಮ್ಮ ಶಕ್ತಿಯಲ್ಲಿ ನಿಮ್ಮ ಇತಿಮಿತಿಯಲ್ಲಿ ಏನಿದೆಯೋ ಅದನ್ನ ಅವ್ರಿಗೆ ಮನವರಿಕೆ ಮಾಡ್ಕೊಡಿ.
ಒಪ್ಕೊಳ್ಳೋಕ್ಕೂ ನಾವು ತಯಾರಿಲ್ಲ.
ಈಗ ಆಯ್ತು, ನಮ್ಗೆ ಮೊದಲು ಕುಡಿಯೋ ನೀರಿನ ವ್ಯವಸ್ಥೆ,
ಏನಿಲ್ಲ ನಿಮ್ ಡಿಮ್ಯಾಂಡ್ಸು.
ಹೇಳ್ರಿ,
ಶೌಚಾಲಯ ಆಯ್ತಾ, ಆಮೇಲೆ ಅವ್ರಿಗೆ ಊಟ ಮಾಡಕ್ಕೆ ಕ್ಯಾಂಟೀನ್ ವ್ಯವಸ್ಥೆ ಮಾಡ್ಬೇಕು.
ಕ್ಯಾಂಟೀನ್ ಅದು ಮಾತಾಡೋದು
ಅದು ನೀವು ಮಾತಾಡಿ, ಅದು ನಿಮ್ ಲಿಮಿಟ್ ಅಲ್ಲಿ ಇಲ್ಲ, ಅದು ನಿಮ್ ಲಿಮಿಟ್ ಅಲ್ಲಿ ಇಲ್ಲ. ನೀವು MD ಅವ್ರ ಜೊತೆ ಮಾತಾಡಿ, ಅದು ನಿಮ್ ಲಿಮಿಟ್ ಅಲ್ಲಿ ಇಲ್ಲ, ಅದು ಮಾತಾಡಿ ನೀವು. ಮತ್ತೆ ನಮ್ಗೆ ಇಷ್ಟು ಪರ್ಸೆಂಟ್ ಅಂತ ಹೇಳಿ ಜಾಸ್ತಿ ಮಾಡ್ಕೊಡ್ಬೇಕು ಅಂತ ನಮ್ಮ ಕಾರ್ಮಿಕರು ಕೇಳ್ತಿದ್ದಾರೆ.
ಮಾತಾಡು
ಅದನ್ನ ನೀವು ದಯಮಾಡಿ ಅದನ್ನ ಇವರೆಲ್ಲರಿಗೂ ಮನವರಿಕೆ ಆಗಂಗೆ ಅವ್ರು ಒಪ್ಪೋ ರೀತಿಯಲ್ಲಿ ನೀವು ಹೇಳಿದ್ರೆ
ಮಾತಾಡಿ ಮಾತಾಡಿ ಅಣ್ಣ. ಹೆಸರು ಕೊಡ್ರು
ಸರ್, ನಾನು ನಿಮ್ಮ ಮುಂದೆನೇ ಹೇಳ್ತಾ ಇದ್ದೀನಿ ಎಲ್ಲರಿಗೂ.
ಹೇಳ್ಬಿಡಿ ಸರ್. ಮತ್ತೆ ನೋಡೋಣ ಎಲ್ಲ ಕೇಳಿಸ್ಕೊಂಡ್ಬಿಡೋಣ ಒಂದ್ಸಲ.
ಸಾಹೇಬ್ರೆ, ಬಂದ್ರಿ.
ಹಾ, ಅದಕ್ಕೆ ನಾನು ಇದ್ದೀನಿ, ನಾನು ಫಾಲೋ ಅಪ್ ಮಾಡಿ ನಿಮ್ಗೆ ಅನ್ಯಾಯ ಆದ್ರೆ ಒಂದು ದಿನನೂ ನಾನು ಬಿಟ್ಕೊಡಲ್ಲ ನಿಮ್ಮನ್ನ. ಪರ್ ಡೇ ಒಂದು ದಿನ ಅರ್ಥ ಆಗ್ತಿ ಬೇಡ, ನಾನು ಹೇಳ್ತಿದ್ದೀನಲ್ಲ,
ಒಪ್ಕೊಳ್ತಾ ಇಲ್ಲ ಅಣ್ಣ ಅವರು, ಒಪ್ಕೊಳ್ತಾ ಇಲ್ಲ. ಒಂದ್ ಲೆಟರ್ ಬರ್ಕೊಡಕ್ ಹೇಳಿ ಅಣ್ಣ.
ಇಲ್ಲ, ನಾನು ಹೇಳಿದ್ದೀನಿ 15 ದಿವಸ ಆದ್ಮೇಲೆ ನಾನು ಗ್ಯಾರಂಟಿ ಬರ್ತೀನಿ.
ಏನೇನ್ ಮಾಡಿಸ್ತೀನಿ ನಾನು,
ನಾನು ಹೇಳಿದ್ದೀನಿ 15 ದಿವಸ ಆದ್ಮೇಲೆ ಯಾವುದೇ ಕಾರಣಕ್ಕೂ ನಾನು ಬಿಡಲ್ಲ, ಇಲ್ಲೇ ಬಂದು ಮಲಿಕಾಂತೀನಿ, ನೀವು FIR ಹಾಕ್ರಿ, ಯಾರನ್ನ ಕರೆಸ್ರಿ ಅಂತ ಹೇಳಿದೀನಿ.
ನಾನೇನ್ ಹೇಳ್ತಿದ್ದೀನಿ ಅಂತ.
ನೋಡ್ರಿ ಬರ್ರಿ.